ನಮಗೆ ಹಸಿವೆಯಾದರೆ ನಾವೇ ಊಟ ಮಾಡಬೇಕಲ್ಲವೇ ಗುರುದೇವ? ಆತ್ಮ ಸಾಕ್ಷಾತ್ಕಾರದ ಹಸಿವು ನಮಗಿದ್ದು ಪುರೋಹಿತನೆಂಬ ದಲ್ಲಾಳಿಯ ಅಗತ್ಯವೇನು?
ಅಂದರೆ ರೂಢಿಗತವಾದ ಈ ಬಹುದೇವೋಪಾಸನೆಯನ್ನ ನೀನು ಅಲ್ಲಗಳೆಯುವಯ್ಯ.
ಪರಮ ಪತಿವ್ರತೆಗೆ ಗಂಡನೊಬ್ಬ ಗುರುದೇವ, ನಂಬಿದ ಭಕ್ತನಿಗೆ ದೇವನೊಬ್ಬ. ಅನ್ಯ ದೈವ ಕೆಳಿಸಿದರೆ ಕಿವಿ ಮೂಗು ಕೊಯ್ಯುವನು ನಮ್ಮ ಕೂಡಲ ಸಂಗಮ ದೇವ.
ನಿನ್ನ ಚಿಂತನೆಯೇ ಹೊಸ ಹೊಸದಾಗಿದೆ. ಲೋಕದ ಕಣ್ಣಿಗೆ ವಿಚಿತ್ರವಾಗಿ ಕಂಡರು ಸರ್ವ ಜನಾಂಗದ ಶ್ರೇಯಸ್ಸಿನ ನಿನ್ನ ಪರಿಕಲ್ಪನೆಯಲ್ಲಿ ಲೋಕೋದ್ಧಾರದ ಭವಿತವ್ಯ ಅಡಗಿದೆ. ಆ, ಸಾಗಲಿ ಸಾಗಲಿ, ನಿನ್ನ ಸಾಧನೆ ಸಿದ್ಧಿ ಇದೇ ಮಾರ್ಗವಾಗಿ ಸಾಗಲಿ. ಅದಕ್ಕೆ ನನ್ನ ಸಂಪೂರ್ಣ ಸಹಕಾರವಿದೆ.
ಗುರುದೇವ, ಪ್ರಾರಬ್ಧ ಕರ್ಮದಂತಿರುವ ಮನುಸ್ಮೃತಿ ಎಂಬ ಪ್ರಳಯದ ಕಸಕಿತ್ತು ಲೋಕಸಮ್ಮತವಾದ ಶರಣ ಸಂಸ್ಕೃತಿಯ ಬೀಜ ಬಿತ್ತಬೇಕಾದ, ಸಮತೆ ಸುಜ್ಞಾನದ ಬೆಳೆ ತೆಗೆಯಬೇಕಾದ. ಇದೇ ಈ ಲಿಂಗ ಪೂಜೆ ಲಿಂಗ ಧಾರಣೆಯಲ್ಲಿ ನಾನು ಕಂಡುಕೊಂಡಿರುವ ಮಹದೋದ್ದೇಶ.
ಏನು ಏನಿವನ ಚಿಂತನೆ? ಸ್ಪೃಶ್ಯ ಅಸ್ಪೃಶ್ಯತೆಯನ್ನೇ ಮೀರಿ ಸಮ ಸಮಾಜದ ಉದ್ಧಾರಕ್ಕಾಗಿ ಮಹಾ ಕ್ರಾಂತಿಯೆಡೆಗೆ ಹೆಜ್ಜೆ ಇಡುವಂತಿದೆ. ಈ ಮಗುವನ್ನ ಸರಿಯಾದ ದಾರಿಯಲ್ಲಿ ಸಾಗುವಂತೆ ಮಾಡಬೇಕು. ನಾನು ಮಾಡುವುದೇನು, ಅವನೇ ಸರಿಯಾದ ದಾರಿಯಲ್ಲಿ ಸಾಗುತ್ತಿದ್ದಾನೆ. ಈ ಸಸಿ ಬಿಸಿಲಿಗೆ ಬಾಡದಂತೆ, ದೀಪ ಗಾಳಿಗಾರದಂತೆ ನೋಡಿಕೊಳ್ಳಬೇಕು. ಆ ನೋಡಿಕೊಳ್ಳಬೇಕು. ಆ ಬಸವ, ಬರೀ ಲಿಂಗಾನುಷ್ಠಾನವೇ ಬದುಕಿನ ಗುರಿಯಾದರೆ ಕರ್ತವ್ಯಕ್ಕೆ ಚ್ಯುತಿಯಾಗಲಾರದೆ.
ಇಲ್ಲ ಗುರು, ನನಗೆ ಲಿಂಗಾನುಷ್ಠಾನಕ್ಕಿಂತಲೂ ಕಾಯಕಾನುಷ್ಠಾನ ಮುಖ್ಯ. ಕಾಯಕವೇ ಕೈಲಾಸ ಗುರುದೇವ. ಕಾಯಕವನ್ನರಸಿ ನಾನು ಮಂಗಳವೇಡಿಗೆ ಪಯಣಿಸುವೆ.
ಹೋಗು ಬಸವ, ಹೋಗು. ಮಾನವ ಕೋಟೆಯ ಕಲ್ಯಾಣಕ್ಕಾಗಿಯೇ ನೀನು ಶಿವ ಪ್ರೇರಣೆಯ ಪ್ರತೀಕವಾಗಿ ಈ ಭೂಮಿಗೆ ಅವತರಿಸಿ ಬಂದಂತಿದೆ. ಈ ಜಾತಿ ಮತ ಪಂಥಗಳ ಧಿಕ್ಕಾರ, ದ್ವೇಷ, ನಿಂದೆ, ಕುಲಕಥನಗಳ ವಿಕಟ ತಾಂಡವ, ಬಡವ ಬಲ್ಲಿದರೆಂಬ ಮಾನವರ ರಾಕ್ಷಸಿ ಮಹತ್ವಾಕಾಂಕ್ಷೆ ಇವೇ ಮೊದಲಾದ ದುಷ್ಟ ಶಕ್ತಿಗಳಿಂದ ಜಗತ್ತು ಅಧೋಮುಖವಾಗಿ ಸಾಗುತ್ತಿದೆ. ಆ ಈ ಉಲ್ಬಣ ಪರಿಸ್ಥಿತಿಯಲ್ಲಿ ನಿನ್ನ ಪಾತ್ರ ಜಗತ್ತಿಗೆ ಆದರ್ಶಪ್ರಾಯವಾಗಿ ತೋರಬೇಕಿದೆ. ಹಾ ಹೇ ಬಸವ, ಮುಂದೊಮ್ಮೆ ನಿನ್ನಿಂದಲೇ ಮಹಾಕ್ರಾಂತಿ ಒಂದು ನಡೆಯಬೇಕಾಗಿದೆ. ಆ ನಡೆಯಬೇಕಾಗಿದೆ.
ನಿಜ ಗುರುಗಳೇ, ಒಂದು ಕಡೆಗೆ ಪ್ರಜರ ಹಿತರಕ್ಷಣೆಯನ್ನು ಮರೆತು ವೈಭವ.